ಶಿಡ್ಲಘಟ್ಟದ ವಾಸವಿ ಶಾಲೆಯಲ್ಲಿ ನಿನ್ನೆ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷ ರೂಪಸಿ ರಮೇಶ್, ಕಸಾಪ ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ ಹಾಗೂ ಹಲವಾರು ಗಣ್ಯರು ಹಾಜರಾಗಿ ಕನ್ನಡದ ಮಹತ್ವವನ್ನು ಪ್ರಸ್ತಾಪಿಸಿದರು. ಈ ಸಮ್ಮೇಳನದಲ್ಲಿ ಪ್ರಮುಖ ಆಹ್ವಾನಿತರಾಗಿ ಭಾಗವಹಿಸಬೇಕಾಗಿದ್ದ ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು ಹಾಜರಾಗಿರುವುದಿಲ್ಲ. ಪುಟ್ಟು ಆಂಜಿನಪ್ಪ ಗೈರು ಹಾಜರಿಯ ಕುರಿತು ಚರ್ಚೆ. ಸಮ್ಮೇಳನದಲ್ಲಿ ಕನ್ನಡದ ಪ್ರಾಮುಖ್ಯತೆ, ಅದರ ಉಳಿವಿನ ಅಗತ್ಯತೆ ಹಾಗೂ ಭವಿಷ್ಯದ ತೊಡಕುಗಳ ಬಗ್ಗೆ ಚರ್ಚೆ ನಡೆಯಿತು. ಆದರೆ ಹಲವು ಸಮಾಜಮುಖಿ ಕಾರ್ಯಗಳಲ್ಲಿ ನಿರತರಾಗಿರುವ ಪುಟ್ಟು ಆಂಜಿನಪ್ಪ ಅವರ ಗೈರು ಹಾಜರಿಯು ಎಲ್ಲರ ಗಮನ ಸೆಳೆಯಿತು. ಪುಟ್ಟು ಆಂಜಿನಪ್ಪ ಅವರು ಸಮ್ಮೇಳನದಲ್ಲಿ ಕಾಣಿಸದಿದ್ದರೂ ಅವರ ಸಾಮಾಜಿಕ ಸೇವೆಯನ್ನು ಶ್ಲಾಘಿಸುವ ಮಾತುಗಳು ಕೇಳಿಬಂದಿದ್ದವು. ನಗರದಲ್ಲಿ ನಡೆದ ಸಮ್ಮೇಳನಕ್ಕೆ ಬಾರದಿದ್ದರೂ ಅವರ ಸಾಮಾಜಿಕ ಸೇವೆಗೆ ಕೃತಜ್ಞತೆ ಸಲ್ಲಿಸಲು ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ರೂಪಸಿ ರಮೇಶ್ ಅವರು ಇಂದು ಶಿಡ್ಲಘಟ್ಟದ ಮಯೂರ ಸರ್ಕಲ್ನ ಕಿಟ್ಟಿ ಅಂಗಡಿಯಲ್ಲಿ ನೆನಪಿನ ಕಾಣಿಕೆ ಸಮರ್ಪಿಸಿ ಸನ್ಮಾನ ಮಾಡಿ ಗೌರವಿಸಿದರು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು ಮಾತನಾಡಿ, ಕನ್ನಡ ಇಂದು ಅಳಿವಿನ ಅಂಚಿನಲ್ಲಿ ಇದೆ. ಇದನ್ನು ಉಳಿಸಿಕೊಳ್ಳಲು ಪ್ರತಿಯೊಬ್ಬ ಕನ್ನಡಿಗನು ಬದ್ಧರಾಗಬೇಕು ಎಂದು ಒತ್ತಿ ಹೇಳಿದರು. ಕನ್ನಡದ ಪ್ರಾಮುಖ್ಯತೆ ಬಗ್ಗೆ ಮಾತನಾಡಿದ ಅವರು, ನಮ್ಮ ಭಾಷೆಯು ನಮ್ಮ ಒಗ್ಗಟ್ಟಿನ ಚಿಹ್ನೆ. ಕನ್ನಡದ ಪರ ಕೆಲಸ ಮಾಡುವ ಪ್ರತಿಯೊಬ್ಬರಿಗೂ ನಮ್ಮ ಬೆಂಬಲ ಇರಬೇಕು ಎಂದು ಹೇಳಿದರು. ನಂತರ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ರೂಪಸಿ ರಮೇಶ್ ಅವರನ್ನು ಸನ್ಮಾನಿಸಿ, ಅವರು ಹಲವು ವರ್ಷಗಳಿಂದ ನನಗೆ ಪರಿಚಿತರು, ಅವರ ಈ ಸಾಧನೆ ನನಗೆ ಖುಷಿ ತಂದಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಮಯೂರ ಸರ್ಕಲ್ ನಿವಾಸಿ ಮುನಿರಾಜು ಅವರು ಕೆಲವು ದಿನಗಳ ಹಿಂದೆ ದ್ವಿಚಕ್ರ ವಾಹನ ಅಪಘಾತಕ್ಕೆ ಒಳಗಾಗಿ ಗಂಭೀರ ಗಾಯಗೊಂಡಿದ್ದರು. ಅನಾರೋಗ್ಯದಿಂದ ಮನೆಯಲ್ಲೇ ಇರುತ್ತಿದ್ದ ಅವರಿಗೆ ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರ ನಿವಾಸಕ್ಕೆ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿ ಧನ ಸಹಾಯ ಒದಗಿಸಿದರು. ಸಮಾಜಮುಖಿ ಸೇವೆಯಲ್ಲಿ ಸದಾ ಮುಂಚೂಣಿಯಲ್ಲಿರುವ ಪುಟ್ಟು ಆಂಜಿನಪ್ಪ ಅವರ ಈ ಮಾನವೀಯ ಕಾರ್ಯ ಸ್ಥಳೀಯರ ಮೆಚ್ಚುಗೆಗೆ ಪಾತ್ರವಾಗಿದೆ. ಸಮಾಜಮುಖಿ ಸೇವೆಯಲ್ಲಿ ಸದಾ ಮುಂಚೂಣಿಯಲ್ಲಿರುವ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರ ಸಮಾಜ ಸೇವೆಗಳಿಗೆ ಮಯೂರ ಸರ್ಕಲ್ ಕಿಟ್ಟಿ ತಂಡದ ಅಭಿಮಾನಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದರು. ಅವರ ಸೇವೆಯನ್ನು ಗೌರವಿಸುವ ನಿಟ್ಟಿನಲ್ಲಿ ನೆನಪಿಗೋಸ್ಕರ ಗಿಡವನ್ನು ಸಮರ್ಪಿಸಿ ಸಂತೋಷ ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಸಾಪ ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ, ಕಾಂಗ್ರೆಸ್ ಮುಖಂಡ ನಟರಾಜ್, ರಾಜ್ಕುಮಾರ್, ಬೂದಾಳ ವರದರಾಜ್, ದಾಮೋದರ್, ತುಮ್ಮನಹಳ್ಳಿ ವೆಂಕಟೇಶ್, ಸಾದಿಕ್, ದೊಡ್ಡದಾಸರಹಳ್ಳಿ ದೇವರಾಜ್, ಗ್ರಾಮ ಪಂಚಾಯತಿ ಅಧ್ಯಕ್ಷ ಮುರಳಿ, ರಾಮಂಜಿ, ಸೈಯದ್, ಮಾರುತಿ, ಚಾಂದ್ ಪಾಷಾ, ಮಯೂರ ಸರ್ಕಲ್ ರಾಮ್ ಕಿಟ್ಟಿ, ಯುವ ಕಾಂಗ್ರೆಸ್ ಅಧ್ಯಕ್ಷ ದರ್ಶನ್, ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ರಾಕೇಶ್, ಚಿಲಕಲನೇರ್ಪು ಯುವ ಅಧ್ಯಕ್ಷ ರವಿಚಂದ್ರನ್, ಮಾರಪ್ಪನವರ ಮುನಿಯಪ್ಪ, ವಾರಮುಣಸನಹಳ್ಳಿ ಮಂಜುನಾಥ್, ಕುರುಬರಪೇಟೆ ವೆಂಕಟೇಶ್, ದೇವು, ಮದನ್, ಚನ್ನಹಳ್ಳಿ ದೇವರಾಜ್ ಹಾಗೂ ಹಲವರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ, ಸಾಹಿತಿಗಳ ಸಮ್ಮುಖದಲ್ಲಿ, ಗಣ್ಯರ ಸಮ್ಮುಖದಲ್ಲಿ ಆ, ಬಹಳ ಅಚ್ಚುಕಟ್ಟಾಗಿ ಮೂಡಿ ಬಂದಿರುವಂಥದ್ದು. ನೂತನವಾಗಿ ನಮ್ಮ ತಾಲೂಕಿನ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ನಮ್ಮ ರೂಪಸಿ ರಮೇಶ್ ಅಣ್ಣವರು ಹಿರಿಯರು, ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಬಯಸ್ತೇವೆ. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸ್ಥಾನಕ್ಕೆ ಬಹಳಷ್ಟು ಅರ್ಹರು ಸಮ್ಮೇಳನಾಧ್ಯಕ್ಷರು, ಆ ಒಂದು ಸಮ್ಮೇಳನ ಅಧ್ಯಕ್ಷತೆಯನ್ನ ಪಡ್ಕೊಳ್ಳೋದಕ್ಕೆ ಅರ್ಹತೆ ಇರಂತ ಸಾಲಿನಲ್ಲಿರಂತ ಗಣ್ಯರ ಸಾಲಿನಲ್ಲಿ ರೂಪಸಿ ರಮೇಶ್ ಅಣ್ಣವರು ಸಹ ಬಹಳ ರೀತಿ ಇದೆಲ್ಲಾನು ಸಹ ಬೇರೆಯವ್ರಿಗೂ ಸಹ ಒಂದು ಸಂದೇಶ ಆಗ್ತದೆ. ಅವರು ಸಹ ಅಳವಡಿಸ್ಕೊಂಡು ತಮ್ಮನ್ನ ತಾವು ಗುರುತಿಸ್ಕೊಂಡು ತಮ್ಮ ಕೈಲಾದ ಮಟ್ಟಿಗೆ ಸಮಾಜಕ್ಕೆ ಸೇವೆ ಮಾಡೋಂಥದ್ದು, ಒಂದು ಪಾಠ ಹೇಳ್ಕೊಡೋದಿರಬಹುದು, ಒಂದು ಗಿಡ ನೆಡೋಂಥದ್ದಿರ್ಬೋದು, ಇಲ್ಲ ಆ ಕೈಲಾಗದಂಥವ್ರಿಗೆ ತಮ್ಮ ಕೈಲಾದಂಥ ಸಹಾಯ ಮಾಡೋಂಥದ್ದಿರ್ಬೋದು, ಇಲ್ಲ ಒಂದು ಸ್ವಚ್ಛತೆ ಮಾಡೋಂಥದ್ರಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಥದ್ದಿರೋದು. ಏನೇ ಮಾಡಿದ್ರು ಸಹ ಮುಜುಗರ ಪಡದೆ, ಅಸಹ್ಯ ಪಡದೆ ನಾವು ಮಾಡೋಂಥ ಕೆಲಸಗಳನ್ನ ಇಷ್ಟಪಟ್ಟು ಸಂತೃಪ್ತಿಯಿಂದ ಮಾಡಿದ್ರೆ ಆ ಅದು ದೇವ್ರ ಮೆಚ್ಚಂಥದ್ದಾಗ್ತದೆ. ಆ ಮೆಚ್ಚುಗೆ ನಮ್ಮನ್ನ ಉತ್ತುಂಗಕ್ಕೆ ತಗೊಂಡೋಗ್ತದೆ. ಅದು ವಾಸ್ತವಿಕವಾಗಿ ಎಲ್ಲರೂ ಸಹ ಅರ್ಥ ಮಾಡ್ಕೊಬೇಕಾಗಿರೋಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಕನ್ನಡ ಸಂಘದ ಎಲ್ಲ ಬಂಧುಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಸೇರಿ ಕನ್ನಡನ ಬೆಳೆಸಂಥದ್ದು, ಅದನ್ನ ಅನುಭವಿಸಂಥದ್ದು. ಕವಿಗೋಷ್ಠಿಗಳನ್ನ ನಾವು ಕಳೆದ ಒಂದ್ ಎಂಟತ್ತು ವರ್ಷಕ್ಕೆ ಹಿಂದೆ ನಾನು ಒಂದಷ್ಟು ಸರಣಿಯಾಗಿ ನಿಮ್ಮ ಮನೆಯಲ್ಲಾಯ್ತು, ಆಮೇಲೆ ನಮ್ಮ ಮಾನವ ದೇವರಾಜ ಮನೆಯಲ್ಲಾಗಿತ್ತು. ಕೆಲವು ಮನೆಗಳೆಲ್ಲ ನಾನು ಭೇಟಿ ಮಾಡಿ ನಾನು ಅದನ್ನ ಖುಷಿ ಪಟ್ಟಿದ್ದೆ. ಆಮೇಲೆ ತಿರ್ಗಿ ಯಾಕೋ ನಿಂತ್ಕೊಂಡು ಆ ತಮ್ಮ ಅಧ್ಯಕ್ಷತೆಯಲ್ಲಿ ಅದನ್ನ ಸ್ವಲ್ಪ ಮುಂದುವರಿಸಿ ಒಂದಷ್ಟು ಎಷ್ಟಾಗ್ತದ ಅಷ್ಟು ಕವಿಗೋಷ್ಠಿಗಳನ್ನ ಮಾಡಿದ್ರೆ ಅವರಲ್ಲಿರುವಂತ ಒಂದು ಕನ್ನಡ ಪ್ರೇಮನ ಆಚೆ ತಂದಂಗ ಆಗ್ತದೆ. ಮತ್ತೆ ಆ ಗ್ರಾಮ ಮಟ್ಟದಲ್ಲಿ.
ನೇರವಾಗಿ ಹೇಳ್ತಾ ಇದ್ದೆ, ಎಲ್ಲರೂ ಮುಂದೆ ಹೇಳಿದ್ದೀನಿ ಮಾತು. ಪುಟ್ಟಣ್ಣ ಅವ್ರು ಒಬ್ಬರೇ ಬಂದು ಸುಮಾರು ಟೂ ಅವರ್ಸ್ ಎರಡು ಗಂಟೆ ಹೊತ್ತು ಕೂತ್ಕೊಂಡು ಹಾಸ್ಪಿಟಲ್ಗೆ ದುಡ್ಡು ಬೇಕೇನಪ್ಪ, ಎಷ್ಟು ಗಂಟೆ ಗಂಟೆ ಬಂತು? ಇಲ್ಲ ಸರ್, ನನ್ನ ಸೊಸೆದು ಇನ್ಶೂರೆನ್ಸ್ ದುಡ್ಡಿತ್ತು, ಇನ್ಶೂರೆನ್ಸ್ ದುಡ್ಡು ಬಂತು. ತಗೊಂಡು ಕೈ ಹಾಕಿದ್ರು, ಬೇಡ ತಂದೆ ನಾನೇ, ಬೇಡ ಸರ್ ಅಂತಂದೆ. ಯಾಕೆಂದ್ರೆ ದುರುಪಯೋಗ ಮಾಡ್ಕೋಬಾರ್ದು, ಕೊಡ್ತಾ ಇದ್ರಿಂದ ಆಸೆ ಅಲ್ಲ ಅದು. ಅಯ್ಯೋ, ನನ್ನ ಕಷ್ಟ ಕಾಲದಲ್ಲಿ ಎರಡು ಸರಿ ನನಗೆ ಸಹಾಯ ಮಾಡಿದ್ದಾರೆ. ನಾನು ನಾನು ಕರೀಲೇ ಇಲ್ಲ ಅವ್ರನ್ನ, ಅವರೇ ಬಂದಿದ್ದಾರೆ ಮನೆಗೆ. ಟೂ ಅವರ್ಸ್ ಎಲ್ಲ ಕಡೆ ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಹತ್ತು ನಿಮಿಷ ಸುಮಾರು ಎರಡು ಗಂಟೆ ಕೂತ್ಕೊಂಡಿದ್ದೀನಿ ಮನೆಯಲ್ಲಿ ಕೂತ್ಕೊಂಡಿದ್ದು. ನಮ್ಮ ಹೆಂಗಸರಿಗೆ ಎಲ್ಲರಿಗೂ ಎಲ್ರಿಗೂ ಸಮಾಧಾನ ಮಾಡಿ, ಏನೇ ಕಷ್ಟ ಬರಲಿ ನಾನು ಇರ್ತೀನಿ ಅಂತ ಆಶ್ವಾಸನೆ ಕೊಟ್ಟರು. ನನಗೆ ಇಂಥ ಲೀಡರ್ ನಮಗೆ ಬೇಕು. ನನಗೆ ಪಕ್ಷ ಗಿಕ್ಷ ಯಾವುದು ಮುಖ್ಯ ಅಲ್ಲ, ನನಗೆ ವ್ಯಕ್ತಿ ಮುಖ್ಯ, ನನಗೆ ವ್ಯಕ್ತಿ ಮುಖ್ಯ ನನಗೆ.
ಆ ರೀತಿ ಒಂದು ವ್ಯಕ್ತಿತ್ವ ಇರುವಂತಹದ್ದು ನಾವು ನಮ್ಮ ತಾಲೂಕಿನ ಒಂದು ಅದೃಷ್ಟ ಅಂದ್ಕೊಂಡಿದ್ದೀನಿ. ಮೊನ್ನೆಯನ್ನು ಜಸ್ಟ್ ಮಿಸ್ ಆಗಿದೆ. ಈ ಸರಿ ಯಾವ ರೀತಿ ಮಿಸ್ ಆಗಬಾರ್ದು. ಒಬ್ಬೊಬ್ಬ ಕಾರ್ಯಕರ್ತರು ಸಹ ನನ್ನ ಸ್ವಂತ ಕೆಲಸ ಅಂತ ಹೇಳ್ಬಿಟ್ಟು ದುಡಿದ್ರೆ ಅವ್ನು ಖಂಡಿತ ಅವ್ನು ಯಾರು ಕೊಡೋಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ನಾನು ಪ್ರತ್ಯಕ್ಷವಾಗಿ ನಾವು ಜೊತೆ ಕೆಲವೊಂದು ಹೋಗ್ತಾ ಇದ್ರು ಎಷ್ಟು ನಾನು ಶ್ರಮ ಪಟ್ಟಿದ್ದೀನಿ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು, ಚೆನ್ನಾಗಿ ಗೊತ್ತು. ಎಷ್ಟು ಮನೆಗೆ ಹೋಗಿದ್ದೀನಿ, ಎಷ್ಟು ಜನ ಕಲೆಕ್ಟ್ ಮಾಡಿದ್ದೀನಿ ಅಂತ ಚೆನ್ನಾಗಿ ಗೊತ್ತು ಪುಟ್ಟಣ್ಣ. ಬೇರೆ ಈ ಜೊತೆ ಒಬ್ಬ ಹುಡುಗ ಎಲ್ಲ ಕಲೆಕ್ಷನ್ ಮಾಡಿ ಹೇಳ್ತಾ ಇದ್ದ ಅವರಿಗೆ. ನಾನು ಯಾವಾಗ ಏನೂ ಹೇಳ್ತಾ ಇರ್ಲಿಲ್ಲ, ಇವ್ರ ಮನೆಗೆ ಹೋಗಿದ್ದೀನಿ, ಇವ್ರು ಮಾಡ್ತಾ ಇದ್ದೀನಿ ಅಂತ ಏನು ಹೇಳ್ತಾ ಇರ್ಲಿಲ್ಲ ಅವರಿಗೆ. ಎಲ್ಲ ರಿಪೋರ್ಟ್ ಮಾಡ್ತಿದ್ರು. ಆ ಒಂದು ಅಭಿಮಾನದ ಮೇಲೆ ಮನೆಗೆ ಬಂದ್ರು ಪಾಪ, ಎರಡು ಗಂಟೆ ಹೊತ್ತು ಕೂತ್ಕೊಂಡಿದ್ದಾರೆ. ಸಹಾಯ ಮಾಡೋಣ, ಅವ್ರು ಬೆಳೆಸೋಣ. ಅವ್ರೇನು ಬೆಳೆಸಬೇಕಾಗಿಲ್ಲ, ಈಗಾಗಲೇ ಬೆಳೆದ್ಬಿಟ್ಟಿದ್ದಾರೆ, ತಾವೆಲ್ಲ ಬೆಳೆಸ್ಬಿಟ್ಟಿದ್ದಾರೆ. ಅವ್ರು ಉಳಿಸ್ಕೊಳ್ಳೋಣ ನಾವು. ಎಲ್ಲ ಇದಕ್ಕೆ ದೊಡ್ಡ ದುರಂತ ಇನ್ನೊಂದು ಇರಲ್ಲ.